ರೇಖಾದಾಸ್ ಅವರು ಕನ್ನಡದ ಪ್ರತಿಭಾನ್ವಿತ ನಟಿ. ಹಾಸ್ಯಕ್ಕೆ ಉಮಾಶ್ರೀ ಬಿಟ್ಟರೆ ನಂತರದ ಸ್ಥಾನ ಇವರು ತುಂಬಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಫೇಮಸ್ ಆದ ರೇಖಾದಾಸ್ ಅವರು ನಟನೆಯ ಚಿತ್ರಗಳು ಕೇಳಿದರೆ ನೀವು ಆಶ್ಚರ್ಯ ಪಡ್ತೀರಾ ಅಂತ ಅಷ್ಟು ಚಿತ್ರಗಳಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ. ಅದೇನು ಅಂತ ಮುಂದೆ ನೋಡೋಣ. ಅದಕ್ಕಿಂತ ಮೊದಲು ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ರೇಖಾದಾಸ್ ಅವರು ಮೂಲತಃ ನೇಪಾಳದವರು. ಅವರು ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ. ರೇಖಾದಾಸ್ ಅವರು ತನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಮೊದಲ ಚಿತ್ರ ಟೈಗರ್ ಪ್ರಭಾಕರ್ ಅಭಿನಯದ ಕಂಪನ ಚಲನಚಿತ್ರದಲ್ಲಿ ಅಭಿನಯಿಸ್ತಾರೆ. ನಂತರ ಇವರು ಶಶಿಕುಮಾರ್ ಚಿತ್ರದಲ್ಲಿ ಇವರಿಗೆ ದೊಡ್ಡ ಮಟ್ಟಿನ ಹೆಸರು ಬರ್ತದೆ. ನಂತರ ಅನೇಕ ಚಿತ್ರಗಳಲ್ಲಿ ನಟಿಸ್ತಾರೆ. ಅದರ ಜೊತೆ ಸೀರಿಯಲ್ಲು, ಆರ್ಕೆಸ್ಟ್ರಾಗಳು, ಹಾಸ್ಯ ಕಾರ್ಯಕ್ರಮಗಳು, ಧಾರಾವಾಹಿಗಳಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ರೇಖಾದಾಸ್ ಅವರು ಟೆನ್ನಿಸ್ ಕೃಷ್ಣ ಜೊತೆ ಚಲನಚಿತ್ರದಲ್ಲಿ ಪತ್ನಿಯಾಗಿ ಸುಮಾರು ನೂರು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಚಲನಚಿತ್ರದಲ್ಲಿ ನಟನೆ ಮಾಡುವ ಈ ಒಂದು ಸಂದರ್ಭದಲ್ಲಿ ಖ್ಯಾತ ನಿರ್ದೇಶಕರಾದ ಓಂ ಪ್ರಕಾಶ್ ರಾವ್ ಜೊತೆ ಪ್ರೀತಿ ಉಂಟಾಗುತ್ತೆ. ನಂತರ ಅವರಿಬ್ಬರು ಮದುವೆ ಆಗ್ತಾರೆ. ಆದರೆ ಮದುವೆ ಆದ ನಂತರ ಅವರ ಜೀವನ ಅಷ್ಟು ಚೆನ್ನಾಗಿರಲಿಲ್ಲ. ಒಂದು ವರ್ಷದಲ್ಲೇ ಇಬ್ಬರು ಬೇರೆ ಬೇರೆ ಆಗ್ತಾರೆ. ಅವರಿಗೆ ಒಬ್ಬರು ಮಗಳು ಕೂಡ ಇದ್ದಾರೆ, ಅವರೇ ಶ್ರಾವ್ಯ ರಾವ್. ಅವರು ಕೂಡ ಕನ್ನಡ ಚಿತ್ರರಂಗದಲ್ಲಿ ಅನೇಕ ಚಿತ್ರಗಳಲ್ಲಿ ಕೂಡ ನಟನೆಯನ್ನು ಮಾಡಿದ್ದಾರೆ. ರೇಖಾದಾಸ್ ಅವರು ಕನ್ನಡದಲ್ಲಿ ಆರುನೂರ ಎಂಬತ್ತು ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ತುಳುವಿನಲ್ಲಿ ಮೂರು ಚಿತ್ರಗಳು, ಹಾಗೆ ಆರು ಸಾವಿರ ನಾಟಕಗಳು, ಐನೂರು ಧಾರಾವಾಹಿಗಳು, ಮೂರು ಸಾವಿರ ಆರ್ಕೆಸ್ಟ್ರಾಗಳು, ಹಾಗೆ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಹಾಸ್ಯ ಕಾರ್ಯಕ್ರಮಗಳನ್ನು ಅವರು ನಡೆಸಿಕೊಟ್ಟಿದ್ದಾರೆ. ಇಂಥ ಫೇಮಸ್ ರೇಖಾದಾಸ್ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆ ಅಪಾರವಾದದ್ದು. ಇನ್ನಷ್ಟು ಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ಅವರ ಅಭಿನಯ ನೋಡುವಂತಾಗಲಿ ಅಂತ ನಮ್ಮ ಆಶಯ. ನಮಸ್ಕಾರ, thank you, ಧನ್ಯವಾದಗಳು.